ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಂಧನ ಆಗಿದೆ. ಇದೀಗ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ನಟ ದರ್ಶನ್ ಹಾಗೂ ಅವರ ಗೆಳತಿ ಪವಿತ್ರ ಗೌಡ ಸೇರಿದಂತೆ ಅನೇಕ ಹದಿಮೂರು ಆರೋಪಿಗಳನ್ನು, ಒಟ್ಟು ಹದಿಮೂರು ಆರೋಪಿಗಳನ್ನು ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಕಾಟೇರನ ಕೈಗೆ ಕೋಳ ತೊಡಿಸಲಾಗಿದೆ. ಕೋರ್ಟ್ನಲ್ಲಿ ಜಡ್ಜ್ ಮುಂದೆ ಹಾಜರುಪಡಿಸಲಾಗಿದೆ. ಇದೀಗ ಕೋರ್ಟ್ನಲ್ಲಿ ನಟ ದರ್ಶನ್ ಅವರ ವಿಚಾರಣೆಯಾಗ್ತಾ ಇದೆ. ಆರ್ಥಿಕ ಅಪರಾಧಗಳ ಕೋರ್ಟ್ನಲ್ಲಿ ನಟ ದರ್ಶನ್ ಹಾಗೂ ಗ್ಯಾಂಗ್ ವಿಚಾರಣೆ. ಎಲ್ಲಿ ಬಂಧನ ಮಾಡಿದ್ರು, ಏನಾದರೂ ತೊಂದರೆ ಆಯ್ತಾ ಅಂತ ಹೇಳಿ ಜಡ್ಜ್ ಪ್ರಶ್ನೆ ಕೇಳಿದ್ದಾರೆ. ಏನೂ ತೊಂದರೆ ಆಗಿಲ್ಲ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ ಎಲ್ಲ ಆರೋಪಿಗಳು. ಕೋರ್ಟ್ ಹಾಲ್ನಲ್ಲಿ ದರ್ಶನ್ ಪಕ್ಕದಲ್ಲೇ ನಿಂತಿದ್ದಾರೆ ಪವಿತ್ರ ಗೌಡ. ಕೊಲೆ ಮಾಡಿ ಸಾಕ್ಷ್ಯನಾಶ ಮಾಡುವ ಪ್ರಯತ್ನ ಮಾಡಬಹುದು, ಹೀಗಾಗಿ ಶವ ಸಾಗಿಸಿರುವ ವಾಹನವನ್ನ ರಿಕವರಿ ಮಾಡಬೇಕಾಗಿದೆ. ಕಿಡ್ನಾಪ್ ಮಾಡಿ ಕರೆ ತಂದಿದ್ದಾರೆ, ಎಲ್ಲ ಕಡೆ ಮಹಜರು ಮಾಡಬೇಕಾಗಿದೆ. ಹೆಚ್ಚಿನ ವಿಚಾರಣೆಗಾಗಿ ಪೊಲೀಸರ ವಶಕ್ಕೆ ಕೊಡಬೇಕು ಅಂತ ಹೇಳಿ ಪಬ್ಲಿಕ್ ಪ್ರಾಸಿಕ್ಯೂಟರ್, ಸರ್ಕಾರಿ ಅಭಿಯೋಜಕರು ಮನವಿ ಮಾಡಿಕೊಂಡಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಬೇಕಿಲ್ಲ ಅಂತ ಹೇಳಿ ದರ್ಶನ್ ಪರ ವಕೀಲರು ವಾದವನ್ನ ಪ್ರತಿವಾದವನ್ನ ಮಂಡಿಸಿದ್ದಾರೆ. ಶವ ಕೂಡ ಪತ್ತೆಯಾಗಿದೆ, ಮೊಬೈಲ್ ಕೂಡ ವಶಕ್ಕೆ ಪಡೆದಿದ್ದಾರೆ. ಹದಿನಾಲ್ಕು ದಿನಗಳ ಕಸ್ಟಡಿಗೆ ಅವಕಾಶ ಯಾಕೆ ಕೊಡಬೇಕು ಅಂತ ಹೇಳಿ ದರ್ಶನ್ ಪರವಾದಂಥ ವಕೀಲರು ವಾದ ಮಾಡ್ತಾ ಇದ್ದಾರೆ. ಎಸ್, ರೇಣುಕಾಸ್ವಾಮಿ ಕೊಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಡ್ಜ್ ಮುಂದೆ ನಟ ದರ್ಶನ್ ಹಾಗೂ ಪವಿತ್ರ ಗೌಡ ಸೇರಿದಂತೆ ಒಟ್ಟು ಹದಿಮೂರು ಆರೋಪಿಗಳನ್ನ ನಿಲ್ಲಿಸಲಾಗಿದೆ. ಕೋರ್ಟ್ನಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ನಟ ದರ್ಶನ್. ಕೋರ್ಟ್ ಹಾಲ್ನಲ್ಲಿ ನಟ ದರ್ಶನ್ ಕಣ್ಣೀರು. ಒಂದು ಕಡೆ ಪವಿತ್ರ ಗೌಡ ಕಣ್ಣಲ್ಲೂ ಕೂಡ ನೀರು ಜಿನುಗ್ತಾ ಇದ್ರೆ, ಇತ್ತ ದರ್ಶನ್ ಕಣ್ಣಲ್ಲೂ ಕೂಡ ಕಣ್ಣೀರು ಸುರಿತಾ ಇದೆ. ವಾದ ಪ್ರತಿವಾದ ಆಲಿಸಿ ಆದೇಶ ಬರೀತಾ ಇದ್ದಾರೆ ಜಡ್ಜ್. ಈಗ ಕೆಲವು ಕ್ಷಣ ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ಯಾವ ತೀರ್ಪನ್ನ, ಯಾವ ಆದೇಶವನ್ನ ಬರೀತಾರೆ ಅನ್ನೋದು ಗೊತ್ತಾಗುತ್ತೆ. ದರ್ಶನ್ ಸೇರಿದಂತೆ ಹದಿಮೂರು ಆರೋಪಿಗಳ ಭವಿಷ್ಯ ಪ್ರಕಟವಾಗುತ್ತೆ. ನಟ ದರ್ಶನ್ ಇದೀಗ ಜಡ್ಜ್ ಮುಂದೆ ಕಣ್ಣೀರು ಹಾಕಿದ್ದಾರೆ. ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರೂ ಕೂಡ ಭಾವುಕರಾಗಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಕೊಲೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡ, ಎ ಟು ಆರೋಪಿ ದರ್ಶನ್. ಪವಿತ್ರ ಗೌಡ ಹಾಗೂ ದರ್ಶನ್ ಸೇರಿದಂತೆ ಒಟ್ಟು ಹದಿಮೂರು ಆರೋಪಿಗಳಿದ್ದಾರೆ. ಈ ಕೊಲೆಯ ಪ್ರಕರಣದ ವಿಚಾರಣೆಗೆ ಕಾಲಾವಕಾಶ ಬೇಕು, ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೊಡಿ ಅಂತ ಹೇಳಿ ಪೊಲೀಸರು ಮನವಿ ಮಾಡಿಕೊಳ್ತಾ ಇದ್ದಾರೆ. ಆದರೆ ಇಲ್ಲಿ ದರ್ಶನ್ ಪರ ವಕೀಲರಾಗಿರುವಂಥ ವಕೀಲರು ವಾದ ಮಾಡ್ತಾ ಇದ್ದಾರೆ, ಬೇಕಾಗಿಲ್ಲ, ಕಸ್ಟಡಿಗೆ ಕೊಡುವಂಥ ಅವಶ್ಯಕತೆ ಇಲ್ಲ. ದರ್ಶನ್ ಹಾಗೂ ಪವಿತ್ರ ಸೇರಿದಂತೆ ಹದಿಮೂರು ಆರೋಪಿಗಳನ್ನ ಕಸ್ಟಡಿಗೆ ನೀಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ದರ್ಶನ್ ಪರ ವಕೀಲರು ಪ್ರತಿವಾದವನ್ನು ಮಂಡಿಸ್ತಾ ಇದ್ದಾರೆ. ಅಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ನಡೆದಿರುವಂಥ ಘಟನೆಯನ್ನ ವಿವರಿಸ್ತಾ ಇದ್ದಾರೆ, ವಿವರಿಸಿದ್ದಾರೆ. ಹೇಗೆ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಅಪಹರಿಸಲಾಯಿತು, ಶೆಡ್ನಲ್ಲಿ ಟಾರ್ಚರ್ ಕೊಡಲಾಯಿತು, ಚಿತ್ರಹಿಂಸೆ ಕೊಡಲಾಯಿತು, ಕಿಡ್ನಾಪ್ ಮಾಡುವಂಥ ವಾಹನ, ಆ ವಾಹನ ಯಾವುದಿತ್ತು, ಎಷ್ಟು ಜನ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಇತರೆ ಆರೋಪಿಗಳ ಪಾತ್ರ ಏನು, ಇದು ಕೇವಲ ಒಂದು ಸ್ಥಳದಲ್ಲಿ ಒಬ್ಬ ವ್ಯಕ್ತಿಯಿಂದ ನಡೆದಿರುವಂಥ ಘಟನೆ ಅಲ್ಲ, ಕೃತ್ಯ ಅಲ್ಲ. ಚಿತ್ರದುರ್ಗದಿಂದ ಕರೆಸಲಾಗಿದೆ, ಅಲ್ಲಿ ದರ್ಶನ್ ಅಭಿಮಾನಿಗಳ ಸಂಘದ ವ್ಯಕ್ತಿ ಇದ್ದಾನೆ. ಬೇರೆ ಬೇರೆ ಸ್ಥಳಗಳಿಗೆ ಆರೋಪಿಗಳನ್ನು ಕರೆದುಕೊಂಡು ಹೋಗಿ ಸ್ಥಳ ಮಹಜರು ಮಾಡಬೇಕಾಗಿದೆ. ಹೀಗಾಗಿ ಕಸ್ಟಡಿ ಅವಶ್ಯಕತೆ ಇದೆ. ಇನ್ನೊಂದು ಕಡೆ ಸ್ಥಳ ಮಹಜರಿನ ಜೊತೆ ಜೊತೆಗೆ ಇವರು ಪ್ರಭಾವಿಗಳಾಗಿದ್ದಾರೆ. ಅಂದರೆ ನಟ ದರ್ಶನ್ ಪ್ರಭಾವಿಯಾಗಿದ್ದಾರೆ, ಸಾಕ್ಷಿ ನಾಶ ಮಾಡುವಂಥ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಹೀಗಾಗಿ ಕಾನೂನಿನ ಅಡಿಯಲ್ಲಿ ಇಂಥದ್ದಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿದ್ರೆ ನಟ ದರ್ಶನ್ಗೆ ಕಸ್ಟಡಿಗೆ ಕೊಡೋದು ಒಳಿತು, ಪೊಲೀಸ್ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಜಡ್ಜ್ ಎದುರು ತಮ್ಮ ವಾದವನ್ನು ಮಂಡಿಸಿದ್ದಾರೆ. ವಾದ ಪ್ರತಿವಾದವನ್ನು ಆಲಿಸಿರುವಂಥ ನ್ಯಾಯಾಧೀಶರು ನಟ ದರ್ಶನ್ ಹಾಗೂ ಇತರ ಆರೋಪಿಗಳ ಭವಿಷ್ಯವನ್ನ ಅಥವಾ ಆದೇಶವನ್ನ ಬರಿತಾ ಇದ್ದಾರೆ. ಒಂದು ವೇಳೆ ಕಸ್ಟಡಿ ಕೊಟ್ಟರೆ ಏನಾಗುತ್ತೆ? ಎಸ್, ಪೊಲೀಸ್ ಕಸ್ಟಡಿಗೆ ಕೊಟ್ಟರೆ ತನಿಖಾಧಿಕಾರಿಯ ಮುಂದೆ ಅಥವಾ ತನಿಖಾಧಿಕಾರಿ ನಿತ್ಯವೂ ಕೂಡ ಇಂಟ್ರಾಗೇಷನ್ಗೆ ಒಳಪಡಿಸುತ್ತಾರೆ, ಸ್ಥಳ ಮಹಜರು ಮಾಡ್ತಾರೆ, ಹದಿಮೂರು ಜನರನ್ನು ಕೂಡ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರೆ. ಈ ಹದಿಮೂರು ಜನರ ಪ್ರತ್ಯೇಕ ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ತಾರೆ, ಬರಹ ರೂಪದಲ್ಲೂ ಹಾಗೂ ವಿಡಿಯೋ ರೂಪದಲ್ಲೂ ಕೂಡ ರೆಕಾರ್ಡ್ ಮಾಡ್ಕೊಳ್ತಾರೆ. ಈ ಹದಿಮೂರು ಜನ ಹೇಳಿಕೆಗಳಿಗೆ ತಾಳೆ ಹಾಕಲಾಗುತ್ತೆ, ಯಾರು ಹೇಳಿ ಸತ್ಯ ಅನ್ನೋದು ಕೂಡ ಕ್ರಾಸ್ ವೆರಿಫೈ ಮಾಡಲಾಗುತ್ತೆ. ದರ್ಶನ್.